ನಮ್ಮ ಮಿಸಸ್ ಹುಷಾರಾಗಿ. ಇದು ಅಡಚಣೆಗಾಗಿ ಕ್ಷಮಿಸಿ, ಆಗಲೇ ಕರೆಂಟ್ ಹೊರಟೋಗಿತ್ತು, ಈ ಕರೆಂಟ್ ಬಂದಿದೆ. ಎಲ್ರಿಗೂ ದಸರಾ ಹಬ್ಬದ ಶುಭಾಶಯಗಳು. ನಮ್ಮ ಹೆಮ್ಮೆಯ ಮೈಸೂರು, ಮೈಸೂರು ದಸರಾ ವೈಭವ ಅಂತ ನಾನು ಹೇಳಿದೆ. ನನ್ನ ಶೀರ್ಷಿಕೆ ಮೈಸೂರು ದಸರಾ ವೈಭವ ಅಂತೇಳಿ ನಾನು ಶೀರ್ಷಿಕೆ ಕೊಟ್ಟಿದ್ದೀನಿ ನನ್ನ ಕವನಕ್ಕೆ. ಹೊನಲು ಬೆಳಕಿನ ದೀಪಾಲಂಕಾರ, ಹೊನಲು ಬೆಳಕಿನ ದೀಪಾಲಂಕಾರ, ಜಗಮಗಿಸುವ ಹರುಷಕಾಲ, ನವಿಲು ನಾಟ್ಯದಂತೆ ನವರಾತ್ರಿಯ ಶೃಂಗಾರ, ನೋಡಲು ಬಲು ಕಾತುರ, ನೋಡಲು ಬಲು ಕಾತುರ ಮನೋಹರ. ಕಳೆ ಕಟ್ಟಲು ಅಂಬಾರಿ, ಕಳೆ ಕಟ್ಟಲು ಅಂಬಾರಿ ಆನೆಗಳ ಸಂಚಾರ, ಜನ ಜಂಗುಳಿಯ ಜಾತ್ರೆ, ಸಾಲು ಸಾಲು ಸ್ತಬ್ಧ ಚಿತ್ರಗಳ ಯಾತ್ರೆ. ತಾಯಿ ಚಾಮುಂಡಿಯ, ತಾಯಿ ಚಾಮುಂಡಿಯ ಮೈಸೂರಿನ ಜಾತ್ರೆ. ರಾಜ ಮಹಾರಾಜರು ಹೆಸರಾಂತ ಮಹಾನುಭಾವರು, ರಾಜ ಮಹಾರಾಜರು ಹೆಸರಾಂತ ಮಹಾನುಭಾವರು, ಸಾಹಿತಿಗಳು ಉದಯಿಸಿ ಕಟ್ಟಿರುವ ಕವನ ಕತೆ ನೆನಪಿಸುವ ನಮ್ಮ ವೈಶಿಷ್ಟ್ಯತೆಯ, ನಮ್ಮ ವೈಶಿಷ್ಟ್ಯತೆಯ ವಿಶೇಷತೆಗಳು ಈ ನಾಡು. ಕಲಾ ಕವಿ ರತ್ನಗಳ ಕಲರವ, ಕಲಾ ಕವಿ ರತ್ನಗಳ ಕಲರವ ಬಿಂಬಿಸುವ ಸಾಹಿತ್ಯ ಸಾಂಸ್ಕೃತಿಕ ಪರ್ವ, ದಸರಾ ಅನುಭವಗಳ ಅನಾವರಣ, ದಸರಾ ಅನುಭವಗಳ ಅನಾವರಣ, ಪರಂಪರೆ ನೆನಪಿಸುವ, ಪರಂಪರೆ ನೆನಪಿಸುವ ಸಿಹಿ ಹೂರಣ. ಅಂದು ಕೊರೋನಾ, ಅಂದು ಕೊರೋನಾ ಅಟ್ಟಹಾಸ್ಯಕ್ಕೆ ಕುಂಠಿತ, ಅಂದು ಕೊರೋನಾ ಅಟ್ಟಹಾಸ್ಯಕ್ಕೆ ಕುಂಠಿತ. ಅದನ್ನ ನೆನೆಸ್ಕೋಬೇಕು ನಾವು, ಈ ಟೈಮಲ್ಲೇ ಬಂದಿದ್ದು. ಇಂದು ದಸರಾ ಸಂಭ್ರಮದ ಸ್ವಾರಸ್ಯ, ಬಿಸಿಲು ಮಳೆಯಲ್ಲಿ, ಬಿಸಿಲು ಮಳೆಯಲ್ಲಿ ಕಾಯುವ ದಸರಾ ಮೆರವಣಿಗೆಗೆ ಜನವೋ ಜನಸಾಗರ. ಮನ ಮನಸ್ಸುಗಳು ವಿಜೃಂಭಿಸುವ ಬೀದಿ ಬೀದಿಗಳಲ್ಲಿ ದೀಪಾಲಂಕಾರ, ಮನೆ ಬೀದಿ ಬೀದಿಗಳಲ್ಲಿ ದೀಪಾಲಂಕಾರದ ಪುಳಕ, ಸ್ವರ್ಗವೇ ನಾಚುವಂತೆ, ಸ್ವರ್ಗವೇ ನಾಚುವಂತೆ ಸ್ವಯಂ ಅನುಭವದ ಶೃಂಗಾರದ ತಿಲಕ. ದೃಷ್ಟಿ ಬೀರಲಿ ಚಾಮುಂಡಿ, ದೃಷ್ಟಿ ಬೀರಲಿ ಚಾಮುಂಡಿ ತಾಯಿ, ಮಹಿಷಾಸುರನಂತೆ, ಮಹಿಷಾಸುರನಂತೆ ದುಷ್ಟ ಮನಸ್ಸುಗಳ ವಧಿಸಲಿ, ದುಷ್ಟ ಮನಸ್ಸುಗಳ ವಧಿಸಲಿ. ಮನಸ್ಸುಗಳ ವಧಿಸಲಿ, ಜನಗಳ ಕಷ್ಟ ಕಾರ್ಪಣ್ಯಗಳು ಕೊನೆಗೊಳ್ಳಲಿ, ಕಷ್ಟ ಕಾರ್ಪಣ್ಯಗಳು ಕೊನೆಗೊಳ್ಳಲಿ. ವಿಶ್ವವಿಖ್ಯಾತ ನಮ್ಮ ಹೆಮ್ಮೆಯ ಮೈಸೂರು ದಸರಾ, ವಿಶ್ವವಿಖ್ಯಾತ ನಮ್ಮ ಹೆಮ್ಮೆಯ ಮೈಸೂರು ದಸರಾ, ನಾಡು ಹಬ್ಬದ, ನಾಡು ಹಬ್ಬದ.
ಈ ದಸರಾ ಆಯ್ತಾಯ್ತು. ಹೆಸರಾಗಿ ಕಾಲಾನುಕಾಲಕ್ಕೆ ಸದಾ ದೇಶಾದ್ಯಂತ ವಿಜೃಂಭಿಸಲಿ ಈ ದಸರಾ ವೈಭವದ ಆಚರಣೆಯು. ಹೊನ್ನ ಕಲಿಸಿದಂತೆ ವಿಶ್ವದಲ್ಲೇ, ಹೊನ್ನ ಕಲಿಸಿದಂತೆ ವಿಶ್ವದಲ್ಲೇ ಸ್ಥಿರವಾಗಿ ಯುಗ ಯುಗದಲ್ಲೂ ಸದಾ ಕಾಲ ನೆಲೆಸಲಿ, ಸದಾ ಕಾಲ ನೆಲೆಸಲಿ ನಮ್ಮ ನಾಡ ಮೈಸೂರು ದಸರಾ, ನಮ್ಮ ನಾಡ ಮೈಸೂರು ದಸರಾ. ನಾನು ಇದೇ ಮೊಬೈಲ್.